ನಮಸ್ತೆ, ನನ್ನ ಹೆಸರು ಕುಮಾರ್ ಅಂತ. ಸೂರ್ಯ ಕನ್ಸ್ಟ್ರಕ್ಷನ್ ಕಂಪ್ನಿ ರನ್ ಮಾಡ್ತಾ ಇದ್ದೀನಿ. 30 ವರ್ಷ ವರ್ಕಿಂಗ್ ಎಕ್ಸ್ಪೀರಿಯನ್ಸ್ ಇದೆ ಕನ್ಸ್ಟ್ರಕ್ಷನಲ್ಲಿ. ಮತ್ತು ಈ 11 ವರ್ಷ ನಾನು ಸೂರ್ಯ ಕನ್ಸ್ಟ್ರಕ್ಷನ್ ಅಂತ ರನ್ ಮಾಡ್ತಾ ಇದ್ದೀನಿ. ನಾನು ಜೂನಲ್ಲಿ BTA ಒಂದು ಆ್ಯಡ್ ನೋಡಿದೆ ಇನ್ಸ್ಟಾಗ್ರಾಮಲ್ಲಿ. ಆಗ ನಾನು ಹೇಗೆ ಸೇರಬೇಕು ಅನಿಸ್ತು. ಆಮೇಲೆ ನಾನು 4 ಡೇಸ್ ಕ್ಲಾಸಿಗೆ ಸೇರಿದೆ. 4 ಡೇಸ್ ಕ್ಲಾಸಿಗೆ ಸೇರಿದ್ಮೇಲೆ ಪ್ರತಿಯೊಂದು ತಿಳ್ಕೊಂಡೆ. ಫಸ್ಟು ಮೈಂಡ್ನ ಯಾವ ಥರ ಸೆಟ್ ಮಾಡ್ಕೊಬೇಕು, ಮೈಂಡ್ ಮಾಸ್ಟ್ರಿ ಮಾಡಬೇಕು, ಮತ್ತು ಯಾವ ಥರ ಇರಬೇಕು ಅಂತಲೂ ತಿಳ್ಕೊಂಡೆ. ಫಸ್ಟು ನಾವು ಬಿಸ್ನೆಸ್ ಮ್ಯಾನ್ಗಳು ನಮ್ಮ ಮೈಂಡನ್ನು ಫಸ್ಟು ನಾವು ಕಂಟ್ರೋಲ್ ಮಾಡಿಕೊಂಡು ಆಮೇಲೆ ಜನಗಳನ್ನ ಕಂಟ್ರೋಲ್ ಮಾಡಿ, ಮತ್ತು ನಮ್ಮ ಕನ್ಸ್ಟ್ರಕ್ಷನ್ ಲೀಡ್ ಇರೋದ್ರಿಂದ ಲೀಡ್ಸ್ಗಳನ್ನ ಯಾವ ಥರ ತೊಗೊಬೇಕಂತ ತುಂಬ ಕಲಿತೆ. 21 ಡೇಸ್ ಚಾಲೆಂಜಲ್ಲಿ 5 ಲ್ಯಾಕ್ ಅಬೋವ್ ಟರ್ನ್ ಓವರ್ ಮಾಡಬೇಕು ಅಂತಿತ್ತು. ನಾನೊಂದು ಬಿಲ್ಡಿಂಗ್ ಕಂಪ್ಲೀಟ್ ಆಗಿದ್ದಲ್ಲಿ 6 ಲ್ಯಾಕ್ಸ್ ಟರ್ನ್ ಓವರ್ ಮಾಡಿರೋದಕ್ಕೆ 6 ಲ್ಯಾಕ್ ಬಂತು. ಅದು ನನಗೆ ಟರ್ನ್ ಓವರ್ ಆಯಿತು. ಅದರಿಂದ ನನಗೆ ಅವಾರ್ಡು ಸಿಕ್ಕಿದೆ. Thank you BTA. ನಾನು ಇದರಿಂದ ಈಗ ಈ 5 ಲ್ಯಾಕ್ಸ್ ಅವಾರ್ಡ್ ತೊಗೊಂಡಿದ್ದೀನಿ. ನೆಕ್ಸ್ಟು 1 ಕ್ರೋರ್ 10 ಕ್ರೋರ್ ಅವಾರ್ಡು ತೊಗೊತೀನಿ ಅಂತ ನಂಬಿಕೆ ಇದೆ. Thank you Sathya sir, Anu madam.